ನಾನು ಒಂದು ಬರ್ಡೇ ಆಚರಣೆ ಮಾಡ್ಕೋಬೇಕನ್ನೋದು ಒಂದು ಹುಮ್ಮಸ್ಸಿನಿಂದ ನಾನು ಇವತ್ತು ಇವ್ರಿಗೆ ಹೋಗಿ ನಾನು ಕರೆದ್ರೆ, ನಾನು ನಮ್ಮ ಇವ್ರ ಹಸ್ಬೆಂಡ್ ಹೋಗಿ ಕರೆದಿದ್ದಕ್ಕೆ ಅವರು ಒಳ್ಳೆ ಮನೋಭಾವದಿಂದ ಈಗ ಆಗಮನಿಸಿದ್ದಾರೆ. ನನ್ನ ಬರ್ಡೇಗೆ ಅವರು ವಿಶ್ ಮಾಡ್ತಾ ಇದ್ದಾರೆ. ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಹುಟ್ಟುಹಬ್ಬದಿಂದ ಅಂದ್ರೆ ಮೊದಲಿಂದನೂ ಅಷ್ಟೇ, ನಾವು ಚಿಕ್ಕಂದಿನಿಂದನೂ ನಾನು ಸಮಾಜ ಸೇವೆಗೆ, ಅದು ಬಡವರ ಮಕ್ಕಳಿಗೆ ಮತ್ತೆ ಹಿರಿಯರು ಅವರು ಸ್ವಲ್ಪ ವಿಂಡೋಸ್ ಅವರು ಇವರು ಆಶ್ರಮದಲ್ಲಿ ಇರುವಂತವ್ರಿಗೆಲ್ಲ ನಾನು ಒಂದು ಒಳ್ಳೆ ಮನೋಭಾವದಿಂದ ಅವ್ರಿಗೂ ನಾನು ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ದೇನೆ. ಈಗ ನಾನು ನನ್ನ ಈ ಲೇಔಟ್ ಅಲ್ಲಿ ನನ್ನ ಮನೆ ಕೆಲಸ ಮಾಡ್ತಾ ಇರೋಂಥ ಎಲ್ಲಾ ಆ, ಕಾರ್ಮಿಕರು, ವರ್ಕರ್ಸ್ಗಳೆಲ್ಲ ಇದ್ದಾರೆ. ಇವ್ರ ಜೊತೆಯಲ್ಲಿ ನಾನು ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೋಬೇಕಂತ ಒಂದು ಹುಮ್ಮಸ್ಸಿನಿಂದ ನಾನು ಈ ದಿನ ಕೇಕ್ ಕಟ್ ಮಾಡೋ ಮುಖಾಂತರ ಇವ್ರ ಜೊತೆಯಲ್ಲಿ ನಾನು ಮಿಂಗಲ್ ಆಗಿದ್ದೇನೆ.
ಮೇಡಮ್ ಅವರು ಇನ್ಸ್ಪೆಕ್ಟರ್ ಆಗಿದ್ದಾರೆ ವಿಲ್ಸನ್ ಗಾರ್ಡನ್ನಲ್ಲಿ. ಇಲ್ಲಿ ಬಂದು ಹೊಸದಾಗಿ ಮನೆ ಕಟ್ಟಿದ್ದಾರೆ. ಇಲ್ಲಿ ನಮ್ಮ ಅಕ್ಕಪಕ್ಕ ಇದ್ದಾರೆ. ಇವರು ತುಂಬ ಧೈರ್ಯವಂತರು. ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವರಿಗೆ ದೇವರು ಆಯುಷ್, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರನ್ನು ಕೇಳ್ಕೊಳ್ತಾ ಇದ್ದೀನಿ.
मैडम का सर आज बर्थडे है, बहुत खुशी है। हम इनको महादेव जी से प्रार्थना करते हैं, इनका जीवन लंबा और सुखी संपन्नमय हो और इनका जो भी लड़का लड़की जो भी है, उनका घर परिवार सभी सुखी संपन्न हो। आज इनके बर्थडे में हम शामिल हुए हैं। हम इंटीरियर का काम करते हैं। मैडम बहुत अच्छी हैं और जो भी पहले भी अब सब इंस्पेक्टर थे, उस समय भी बहुत अच्छे काम किए और आज भी जो है इनका व्यवहार बहुत अच्छा है, इसीलिए हम इनका धन्यवाद करते हैं।
Thank you.
Okay, super, thank you.
ನಮಸ್ಕಾರ, ಅಸ್ಸಲಾಮು ಅಲೈಕುಮ್, ನಮಸ್ತೆ, ಸತ್ ಶ್ರೀ ಅಕಾಲ್. ನಮ್ಮ ವಿಲ್ಸನ್ ಗಾರ್ಡನಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ ದಿಲ್ಶಾದ್ ಬಿಬಿ ಅಂತ ಸಬ್ ಇನ್ಸ್ಪೆಕ್ಟರು. ಅವರು ಇವತ್ತು ಇವತ್ತು ಅವ್ರದ್ದು ಬರ್ತಡೇ ಇತ್ತು. ಹ್ಯಾಪಿ ಬರ್ತಡೇ ದಿಲ್ಶಾದ್ ಮೇಡಮ್ ಅವರೇ.
Thank you.
ಆಮೇಲೆ ನಾವು ತುಂಬ ಕೇಳ್ಪಟ್ಟಿದ್ದೀವಿ ಇವ್ರ ಬಗ್ಗೆ, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ಮನಿ ಮಣಿಪುರಂ ಮೊನ್ನೆ ಒಂದು ಎರಡು ಮೂರು ನಾಲ್ಕು ವಿಡಿಯೋ ಲೀಕ್ ಆಗಿದೆ ಮೇಡಮ್ದು. ಮಣಿಪುರಮಲ್ಲಿ ಪಾಪ ಬಡವರವ್ರಿಗೆ, ಕಷ್ಟಪಟ್ಟಿದ್ದವ್ರಿಗೆ ಎಲ್ಲ ಸಹಾಯ ಮಾಡಿದ್ದಾರೆ ಅಂತ. ಕಂಗ್ರ್ಯಾಚುಲೇಷನ್, ಹಂಗೆ ಕೆಲಸ ಮಾಡ್ತಾ ಇರಲಿ.